ಸಂಧಿ ಹನ್ನೊಂದು. ಸೂಚನೆ. ವೀರಕುಂತಿ ತನುಜರಿರುಳಂಗಾರವರ್ಮನ ಗೆಲಿದು ಹೊಕ್ಕರು ಧಾರುಣೀ ಸುರವೇಷದಲ್ಲಿ ಪಾಂಚಾಲ ಪಟ್ಟಣವ. ಪಾಂಡವರು ರಾತ್ರಿಯ ಕಾಳಗದಲ್ಲಿ ಅಂಗಾರವರ್ಮನನ್ನು ಗೆದ್ದು ಬ್ರಾಹ್ಮಣ ವೇಷಧಾರಿಗಳಾಗಿಯೇ ಪಾಂಚಾಲ ನಗರವನ್ನು ಹೊಕ್ಕರು. ಅರಸ ಕೇಳೈ ಕಲಿಬಕಾಸುರ ಮರಣ ಸಮಾನಂತರದೊಳಾಪುರ ವರದೊಳಿರ್ದರು ವಿಮಲ ವಿಪ್ರಸ್ತೋಮದೊಡಗೂಡಿ. ವರುಷ ತುಂಬಿತು ನಮ್ಮ ಹಸ್ತಿನಪುರವ ಹೊರವಂಟಿಂದ ನಿಲೆಯಂದರಸ ಕುಂತಿದೇವಿಗೆಂದನು ಧರ್ಮಸುತ ನಗುತ್ತ. ಆ ಸಮಯದಲ್ಲಿ ಬಂದನೊಬ್ಬನು ಭೂಸುರನು ಸುಕುತೂಹಲನು ಬಹುದೇಶ ಪರ್ಯಟನ ಪ್ರವಾಸಾಭ್ಯಾಸ ಶಿಕ್ಷೆಯಲಿ ಗ್ರಾಸಯಾಚಕನಾಗಿ ತಮ್ಮ ನಿವಾಸದಲ್ಲಿ ಸಲೆ ತುಷ್ಟನಾದ ಮಹೀಸುರನ ಮಾತಾಡಿಸಿದ ನಂದರಸ ವಿನಯದಲ್ಲಿ. ಎತ್ತಣಿಂದಲಿ ಬರವು ಬಳಿಕಿನ್ನೆತ್ತ ಗಮನವು ಪೂರ್ವ ಸುಕೃತವ ಹೊತ್ತು ದಿಂದಿನ ದಿವಸವಿದೆಲ ಸುಜನ ಸಂಸರ್ಗ. ಉತ್ತರೋತ್ತರ ಸಿದ್ಧಿಯಿಲ್ಲಿಂದೆತ್ತಲೆ ಮಗೆನೆ ಹಸ್ತಿನಾಪುರದ ತಣಿಂದವೇ ಬಂದೆವಾವುದು ದೇಶ ನಿಮಗೆಂದ. ನಾವು ನಿಮ್ಮೋಪಾದಿಯಲಿ ತೀರ್ಥಾವಲೋಕನ ಪರರು ಭಿಕ್ಷಾಜೀವಿಗಳು ನೀವೇ ಸುದಿನ ಗಜಪುರವ ಹೊರ ಹೊಂಟು ಆವನಲ್ಲಿಗೆ ಪತಿಯುಧಿಷ್ಠಿರ ದೇವನೋ ದುರ್ಯೋಧನನು ಬಳಿ ಕಾವುದುಂಟು ವಿಶೇಷ ಕೌರವ ಪಾಂಡುತನಯರಲೇ. ಮರುಳುಗಳೋ ನೀವು ಮೇಣು ನಮ್ಮನು ಮರುಳು ಮಾಡುವ ಪರಿಯೋ ಪಾಂಡವರ್ ಅರಗುಮನೆಯಲಿ ಬೆಂದರಿದು ಲೋಕ ಪ್ರಸಿದ್ಧವಲೇ. ಅರಸು ಕೌರವರಾಯನಾಥನ ಸಿರಿಯನಾಥನ ಬಲುಹನಾಥನ ಪರಿಯನಭಿವರ್ಣಿಸುವಡರಿಯನು ವಿಪ್ರ ಕೇಳೆಂದ. ಬಕಾಸುರನ ವಧೆಯಾದ ಮೇಲೆ ಏಕಚಕ್ರ ನಗರದಲ್ಲಿ ಪಾಂಡವರು ಬ್ರಾಹ್ಮಣರ ನಡುವೆ ಬ್ರಾಹ್ಮಣರಂತಿದ್ದರು. ಒಂದು ದಿನ ಧರ್ಮರಾಯನು ನಗುತ್ತಾ ಕುಂತೀದೇವಿಗೆ, ನಾವು ಹಸ್ತಿನಾಪುರವನ್ನು ಬಿಟ್ಟು ಇಂದಿಗೆ ಒಂದು ವರ್ಷ ತುಂಬಿತು ಎಂದನು. ಆ ಸಮಯದಲ್ಲಿ ದೇಶಪ್ರವಾಸ ರೂಪವಾದ ಶಿಕ್ಷಣವನ್ನು ಪಡೆಯುವ ಕುತೂಹಲವುಳ್ಳ ಬ್ರಾಹ್ಮಣನು ಪಾಂಡವರ ಮನೆಗೆ ಬಂದು ಅನ್ನವನ್ನು ಬೇಡಿದನು. ಭೋಜನ ಮಾಡಿ ತೃಪ್ತನಾದ ಆ ಬ್ರಾಹ್ಮಣನನ್ನು ಧರ್ಮರಾಯನು ವಿನಯದಿಂದ ಮಾತಾಡಿಸಿದನು. ಬ್ರಾಹ್ಮಣರೇ, ನೀವು ಎಲ್ಲಿಂದ ಬಂದಿರಿ, ಎಲ್ಲಿಗೆ ಹೊರಟಿದ್ದೀರಿ? ನಾವು ಪೂರ್ವಜನ್ಮದಲ್ಲಿ ಮಾಡಿದ ಪುಣ್ಯವು ನಿಮ್ಮಂತಹ ಸುಜನರ ಸಹವಾಸ ರೂಪದಲ್ಲಿ ಇಂದು ಫಲಿಸಿದೆ. ಇನ್ನು ಮೇಲೆ ನಮಗೆ ಮೇಲಿಂದ ಮೇಲೆ ಒಳಿತು ಸಿದ್ಧಿಸುತ್ತದೆ ಎಂದು ಧರ್ಮರಾಯನು ಹೇಳಲು ಆ ಬ್ರಾಹ್ಮಣನು, ನಾವು ಹಸ್ತಿನಾಪುರದಿಂದ ಬರುತ್ತಿದ್ದೇವೆ, ನೀವು ಯಾವ ದೇಶದವರು ಎಂದು ಕೇಳಿದನು. ಧರ್ಮರಾಯನು ಆ ಬ್ರಾಹ್ಮಣನಿಗೆ ಹೀಗೆಂದು ಹೇಳಿದನು: ನಾವು ನಿಮ್ಮಂತೆ ತೀರ್ಥಯಾತ್ರೆ ಮಾಡುವವರು, ಭಿಕ್ಷೆಯಿಂದ ಜೀವಿಸುವವರು. ನೀವು ಹಸ್ತಿನಪುರವನ್ನು ಬಿಟ್ಟು ಎಷ್ಟು ದಿನಗಳಾದವು? ಆ ಊರಿಗೆ ಯುಧಿಷ್ಠಿರನು ರಾಜನಾಗಿರುವನೋ ದುರ್ಯೋಧನನು? ಪಾಂಡ್ ಕೌರವ ಪಾಂಡವರ ಸಂಬಂಧವಾಗಿ ಏನಾದರೂ ವಿಶೇಷಗಳು ನಿಮಗೆ ತಿಳಿದವೆಯೇ ಎಂದನು. ಬ್ರಾಹ್ಮಣನು, ನಿಮಗೇನಾದರೂ ಹುಚ್ಚೋ ಅಥವಾ ನನ್ನನ್ನು ಹುಚ್ಚುಗೊಳಿಸುತ್ತಿರುವರೋ? ಪಾಂಡವರು ಅರಗಿನ ಮನೆಯಲ್ಲಿ ಸುಟ್ಟು ಹೋದ ವಾರ್ತೆಯು ಲೋಕಕ್ಕೆಲ್ಲ ಗೊತ್ತು. ಈಗ ಕೌರವನೇ ರಾಜ. ಅವನ ಐಶ್ವರ್ಯ, ಬಲ, ರೀತಿಗಳನ್ನು ವರ್ಣಿಸುವುದಕ್ಕೆ ಸಾಧ್ಯವಿಲ್ಲ ಎಂದನು.